ವಿದ್ಯಾರ್ಥಿಗಳನ್ನು ಶಾಲೆಗೆ ಕರೆತರಲು ವಾಹನ ವ್ಯವಸ್ಥೆ, ಶಿಕ್ಷಕಿಯೇ ಈ ವಾಹನದ ಚಾಲಕಿ. ತಮ್ಮ ಮಕ್ಕಳಂತೆ ಈ ಶಾಲೆಯನ್ನು ಪೋಷಿಸುತ್ತಿರುವ ಸಮುದಾಯ. ಇದರಿಂದಾಗಿ ಮಾದರಿಯಾಗಿ ರೂಪುಗೊಂಡಿದೆ ಕೋಲ್ಚಾರು ಗ್ರಾಮದ ಸರ್ಕಾರಿ ಶಾಲೆ. ಕೋಲ್ಚಾರು ಗ್ರಾಮ ಇರುವುದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿ. ಕೇರಳ ಗಡಿಗೆ ಹೊಂದಿಕೊಂಡಿರುವ ದಟ್ಟಾರಣ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಈ ಸುಂದರ ಶಾಲೆ.
1, 2, ಗಡಿಯಾರದ ವಿರುದ್ಧ ದಿಕ್ಕಿಗೆ ತಿರುಗಿಸಿ. ಸಾವಧಾನ. ವಂದನೆಗಳು. 4ನೇ ತರಗತಿ ಹುಡುಗರು ಹುಡುಗಿಯರು ಒಟ್ಟು 21 ವಿದ್ಯಾರ್ಥಿಗಳು ವಿಶ್ರಾಂತಿ.
ಸುಳ್ಯದಿಂದ 12 ಕಿಲೋಮೀಟರ್ ಅಂತರದಲ್ಲಿರುವ ಈ ಊರಿನ ಶಾಲೆಗೆ ಬರಲು ಮಕ್ಕಳಿಗೆ ಸರಿಯಾಗಿ ಬಸ್ ವ್ಯವಸ್ಥೆ ಇಲ್ಲ. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಬೇಕೆಂದರೆ ಶಾಲೆಯಿಂದಲೇ ವಾಹನ ವ್ಯವಸ್ಥೆ ಕಲ್ಪಿಸಬೇಕು ಎಂಬ ಯೋಚನೆ ಬಂದಾಗ ಸ್ಕೂಲ್ ಮುಂದೆ ಹಾಜರಾಗಿದ್ದೇ ಈ ಸೆಕೆಂಡ್ ಹ್ಯಾಂಡ್ ಮಾರುತಿ ವ್ಯಾನ್. SDMC ನಿಧಿಯಲ್ಲಿ ಖರೀದಿಸಲಾಗಿರುವ ಈ ವ್ಯಾನ್ಗೆ ಶಿಕ್ಷಕಿ ಜಲಜಾಕ್ಷಿಯವರೇ ಚಾಲಕಿ. 15 ಮಕ್ಕಳು ಈ ಸೌಲಭ್ಯವನ್ನು ಬಳಸಿಕೊಳ್ಳುತ್ತಿದ್ದಾರೆ.
ನಾವು ವಾಹನ ಚಾಲಕರಾಗಿ ಯಾರನ್ನು ಮಾಡೋಣ ಅಂತ ಅನ್ನುವಾಗ, ಯಾಕಂತ ಹೇಳಿದರೆ ಚಾಲಕರಿಗಾಗಿ ಆದರೆ ನಾವು ಸಂಬಳವನ್ನು ಇಟ್ಟುಕೊಂಡು ನಮ್ಮ ಸರ್ಕಾರಿ ಶಾಲೆ ವ್ಯವಸ್ಥೆಯಲ್ಲಿ ಮಾಡ್ಕೊಳ್ಳೋದು ನಿಜವಾಗ್ಲೂ ಒಂದು ಸವಾಲಿನ ಕೆಲಸವೇ ಸರಿ. ಆಗ ನನಗೆ ಈಗಾಗಲೇ ಕಾರಿನ ಡ್ರೈವಿಂಗ್ ನನಗೆ ಗೊತ್ತಿರುವ ಕಾರಣ ನಾನು ಸ್ವಯಂ ಪ್ರೇರಣೆಯಾಗಿ ನಾನು ಅದನ್ನು ಒಪ್ಕೊಂಡು ಆ ಕೆಲಸವನ್ನು ನಾನು ನಿರ್ವಹಿಸ್ತೇನೆ ಅನ್ನುವಂತಹ ನಿಟ್ಟಿನಲ್ಲಿ ನಾನು ಪ್ರತಿದಿನ ಮಕ್ಕಳನ್ನು ಸುಳ್ಯದಿಂದ ಶಾಲೆಗೆ, ಶಾಲೆಯಿಂದ ಸುಳ್ಯಕ್ಕೆ ನಾನು ಕರೆದುಕೊಂಡು ಹೋಗ್ತಾ ಇದ್ದೇನೆ. ಇದರಿಂದಾಗಿ ಪೇರೆಂಟ್ಸ್ಗಳು ಸಹ, ಪೋಷಕರು ಬಹಳ ಸಂತೋಷವಾಗಿ ಇದ್ದಾರೆ. ಶಿಕ್ಷಕಿಯಾದ ಕಾರಣ ಬಹಳ ಜಾಗೃತೆಯಾಗಿ ಕರ್ಕೊಂಡು ಹೋಗ್ತಾರೆ ಅನ್ನುವಂತಹ ಒಂದು ನಂಬಿಕೆ, ವಿಶ್ವಾಸ ಅವರಿಗೆ ನನ್ನ ಮೇಲೆ ಇದೆ. ಅದನ್ನು ನಾನು ಇವತ್ತಿನವರೆಗೂ ಉಳಿಸ್ಕೊಂಡಿದ್ದೇನೆ.
ಇದರ ನಿರ್ವಹಣೆಗಾಗಿ ಈ ವಾಹನದಲ್ಲಿ ಮಕ್ಕಳನ್ನು ಕಳಿಸುವ ಪೋಷಕರು ತಿಂಗಳಿಗೆ ತಲಾ 700 ರೂಪಾಯಿ ವಾಹನ ಶುಲ್ಕ ನೀಡಿದರೆ ಶಿಕ್ಷಕಿ ಜಲಜಾಕ್ಷಿ ಅವರು 2000 ರೂಪಾಯಿ ಪಾವತಿಸುತ್ತಾರೆ. ಇದರಲ್ಲಿ ಇಂಧನ, ವಾಹನ ನಿರ್ವಹಣೆಯ ವೆಚ್ಚವನ್ನು ಭರಿಸಲಾಗುತ್ತಿದೆ.
ನಮ್ಮ ಮಕ್ಕಳಿಗೆ ಅದು ಒಂಥರ ಪಿಕ್ನಿಕ್ ರೀತಿ ಅನಿಸುತ್ತೆ. ನಮ್ಮ ಬೇರೆ ಟೀಚರ್ಸ್ ಎಲ್ಲ ಹೇಳ್ತಾರೆ, ಆ ಮಕ್ಕಳಿಗೆ ಒಂಥರ ಪಿಕ್ನಿಕ್ ಅನಿಸುತ್ತೆ ಅಂತ ಬಹಳ ಎಂಜಾಯ್ ಮಾಡ್ತಾರೆ. ಅದರಲ್ಲೊಬ್ಬ ಕಂಡಕ್ಟ್ರನ್ನು ಸಹ ನಾನೊಂದು ನೇಮಿಸ್ಕೊಂಡಿದ್ದೇನೆ. ಅವನು ಸರಿಯಾದ ರೀತಿಯಲ್ಲಿ ಮಕ್ಕಳನ್ನು ಹತ್ತಿದ ತಕ್ಷಣ ರೈಟ್ ಅಂತ ಹೇಳೋದು. ನನಗೊಂದು ವೇಳೆ ನಾನು ನೆನಪು ಕೆಲವೊಮ್ಮೆ ಹಾಗಾಗುತ್ತೆ, ಹೋಲ್ಡ್ ಆನ್ ಅಂತ ಹೇಳೋದು, ಅಲ್ಲಿ ನಾನು ನಿಲ್ಲಿಸೋದು, ಮತ್ತು ಮಕ್ಕಳನ್ನು ಹತ್ತಿಸಿದ ಮೇಲೆ ರೈಟ್ ಅಂತ ಹೇಳೋದು, ಇದನ್ನು ಚೆನ್ನಾಗಿ ಅವನು ನಿಭಾಯಿಸ್ತಾನೆ.
ವ್ಯಾನ್ ಸೌಲಭ್ಯ ಕಲ್ಪಿಸುವುದಕ್ಕೆ ಮುನ್ನ 99 ಇದ್ದ ವಿದ್ಯಾರ್ಥಿಗಳ ಸಂಖ್ಯೆ ಈಗ 115ಕ್ಕೆ ಏರಿದೆ.
ಟೀಚರ್ ನಮ್ಮನ್ನು ಜಾಗ್ರತೆಯಾಗಿ ಕರ್ಕೊಂಡು ಹೋಗ್ತಾರೆ. ಬರುವಾಗ ಕೂಡ ಜಾಗ್ರತೆಯಾಗಿ ಕರ್ಕೊಂಡು ಬರ್ತಾರೆ. ನಾವು ಅವರು ಟೈಮಿಗೆ ಸರಿಯಾಗಿ ಕರ್ಕೊಂಡು ಶಾಲೆಗೆಲ್ಲ ಹೋಗ್ತಾರೆ. ಅವರು ಬೇಗ ಬರುವುದರಿಂದ ನಮಗೆ ಹೋಮ್ವರ್ಕ್ ಬರೀಲಿಕ್ಕೆ, ಆಟ ಆಡಲಿಕ್ಕೆಲ್ಲ ತುಂಬ ಸಹಾಯ ಆಗ್ತದೆ.
ಮುಂದೆ ರಿಕ್ಷಾದಲ್ಲಿ ಬರುವಾಗ ಸ್ವಲ್ಪ ಕಷ್ಟ ಆಗ್ತಿತ್ತು. ಈಗ ಕಾರಲ್ಲಿ ಬರಲಿಕ್ಕೆ ತುಂಬ ಖುಷಿ ಆಗ್ತದೆ. ಮತ್ತು ಟೀಚರ್ ನಮ್ಮನ್ನು ಸೇಫಾಗಿ ಕರ್ಕೊಂಡು ಬರ್ತಾರೆ. ಮತ್ತು ಸರಿ ಟೈಮ್ ಟೈಮಾಗಿ ಬರ್ತಾರೆ. 8:30 ಅಂದರೆ 8:30 ಸರಿ ಬರ್ತಾರೆ.
ಮೊದಲು ನಾನು ಶಾಲೆಗೆ ಬರುವಾಗ ರಿಕ್ಷಾದಲ್ಲಿ ಬರ್ತಿದ್ದೆ. ರಿಕ್ಷಾದಲ್ಲಿ ಜಾಗನೇ ಇರಲಿಲ್ಲ. ಒಂದು 3 ಕಿಲೋಮೀಟರ್ ಬರಬೇಕಿತ್ತು ನನಗೆ. ಈಗ ಓಮಿನಿಯಲ್ಲಿ ತುಂಬ ಖುಷಿ ಆಗ್ತಿದೆ.
ಈ ಶಾಲೆಯ ಶಿಕ್ಷಕರು ಪುಸ್ತಕ ಜೋಳಿಗೆ ಕಾರ್ಯಕ್ರಮ ಮಾಡಿ ದಾನಿಗಳ ನೆರವು ಪಡೆದು ಸುಸಜ್ಜಿತ ಗ್ರಂಥಾಲಯ ರೂಪಿಸಿಕೊಂಡಿದ್ದಾರೆ. ಶಿಕ್ಷಕಿ ಜಲಜಾಕ್ಷಿ ಅವರು ತಮ್ಮ ಸಂಬಳದಿಂದ ಈ ಶಾಲೆಗೆ ದೇಣಿಗೆ ನೀಡಿದ್ದಾರೆ.
ನಾನು ಶಿಫಾ, 7ನೇ ತರಗತಿ. ವಾರ್ತೆಗಳ ಮುಖ್ಯಾಂಶಗಳು. ಕೋಲ್ಚಾರು ಶಾಲೆಯಲ್ಲಿ ಎಸ್ಡಿಎಂಸಿ ರಚನೆ, ಶಾಲಾ ಪಾಲನಾ ಸಮಿತಿ ರಚನೆ.
ಇಲ್ಲಿಯ ಇನ್ನೊಬ್ಬ ಶಿಕ್ಷಕಿ ಮಮತಾ ಅವರು ತಮ್ಮ ವೇತನದಿಂದ ನಲಿ ಕಲಿ ಕೊಠಡಿ ನವೀಕರಣ ಮಾಡಿಸಿ ಅದಕ್ಕೆ ಬೇಕಿರುವ ಉಪಕರಣ ಕೊಟ್ಟಿದ್ದಾರೆ. ಒಟ್ಟಾರೆ 5 ಪೂರ್ಣಕಾಲಿಕ ಶಿಕ್ಷಕರಿದ್ದು ಒಬ್ಬರು ಅತಿಥಿ ಶಿಕ್ಷಕ ಈ ಶಾಲೆಯಲ್ಲಿದ್ದಾರೆ.
ತಮ್ಮ ಸಂಬಳದಲ್ಲಿ 2 ತಿಂಗಳ ಸಂಬಳವನ್ನು ಸಾಧಾರಣ ಅಂದರೆ 1,75,000 ರೂಪಾಯಿಯನ್ನು ನಮ್ಮ ಶಾಲೆಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಏನು ಯಾವುದೇ ಒಂದು ಕಾರ್ಯಕ್ರಮ ಆದರೂ ಸರ್ ನಂದು ಇಷ್ಟಿದೆ ಸರ್, ನಾನು ಇಷ್ಟು ಕೊಡ್ತೇನೆ ಸರ್, ಆ ಶಾಲೆ ಅಭಿವೃದ್ಧಿ ಕೊಡ್ತೇನೆ ಸರ್ ಅನ್ನೊಂದು ಭಾವನೆ ಅವರ ಹತ್ರ ಇದೆ. ಒಂದು ನಿಷ್ಕಲ್ಮನಸ ಒಂದು ಭಾವನೆ ನಮ್ಮ ಜಲಜಾಕ್ಷಿ ಮೇಡಮ್ದು.
ಮೂಲ ಸೌಲಭ್ಯ ಮಾತ್ರವಲ್ಲದೆ ವಿದ್ಯಾರ್ಥಿನಿಯರು ಮತ್ತು ಅವರ ತಾಯಂದಿರ ಆರೋಗ್ಯದ ದೃಷ್ಟಿಯಿಂದಲೂ ಅನೇಕ ಕ್ರಮಗಳನ್ನು ಕೈಗೊಂಡಿದ್ದಾರೆ Jalajakshi Teacher.
ಬಹಳ ವಿಶೇಷವಾಗಿ ನಮ್ಮ ಶಾಲೆಯ ಅಮ್ಮನವರಿಗೆ, ನಮ್ಮ ವಿದ್ಯಾರ್ಥಿಗಳ ಅಮ್ಮನವರಿಗೆ ಮೆನ್ಸ್ಟ್ರಲ್ ಕಪ್ಪನ್ನು ನಾನು ಅವರಿಗೆ ಆ ದಾನಿಗಳ ಮೂಲಕ ವಿತರಿಸಿದ್ದೇನೆ. ಮೆನ್ಸ್ಟ್ರಲ್ ಕಪ್ ಅಂದರೆ ಅವರು ಋತುಸ್ರಾವ ಆಗುವಂಥ ಸಂದರ್ಭದಲ್ಲಿ ಉಪಯೋಗಿಸುವಂತಹ ಒಂದು ವಸ್ತು. ಹಿಂದೆ ಎಲ್ಲ ಅವರು ಬಟ್ಟೆಯನ್ನು ಉಪಯೋಗಿಸ್ತಾ ಇದ್ದರು ಅಥವಾ ಸ್ಯಾನಿಟರಿ ಪ್ಯಾಡ್ಸ್ಗಳನ್ನು ಉಪಯೋಗಿಸ್ತಿದ್ರು. ಅವರಿಗೆ ನಾನು ವೈದ್ಯರನ್ನು ಕರೆಸಿ ಅವರಿಗೆ ಅದರ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ಅದಕ್ಕೆ ಮಾಹಿತಿಯನ್ನು ಕೊಟ್ಟು ಉಚಿತವಾಗಿ ನಾನು ಮೆನ್ಸ್ಟ್ರಲ್ ಕಪ್ಪನ್ನು ನಮ್ಮ ಎಲ್ಲ ಮಕ್ಕಳ ಅಮ್ಮನವರಿಗೆ ನಾನು ಕೊಡಿಸಿರುವಂಥದ್ದು. ಅಮ್ಮನವರಿಗೆ ಮಾತ್ರ ಅಲ್ಲ, ನಮ್ಮ ಊರಿನ ಹಲವಾರು ಮಹಿಳೆಯರು ಮತ್ತು ಹುಡುಗಿಯರಿಗೆ ನಾನು ಇದನ್ನು ಒದಗಿಸ್ಕೊಟ್ಟಿದ್ದೇನೆ.
1954ರಲ್ಲಿ ಪ್ರಾರಂಭವಾದ ಈ ಶಾಲೆಗೆ 6.20 ಎಕರೆ ಜಾಗ ಇದೆ. 1.5 ಎಕರೆಯಲ್ಲಿ ಶಾಲಾ ಸಂಕೀರ್ಣ ಇದ್ದರೆ ಉಳಿದ ಜಾಗದಲ್ಲಿ ಶಾಲೆಯ ಆದಾಯಕ್ಕಾಗಿ 250 ಗೇರು ಮರ ಬೆಳೆಸಲಾಗಿದೆ. ಸುಸಜ್ಜಿತ ಸಭಾಭವನ, ಮುಖ್ಯ ಶಿಕ್ಷಕರ ಕೊಠಡಿ, 8 ಬೋಧನಾ ಕೊಠಡಿ, ಶೌಚಾಲಯ, 2 ನೀರು ಶುದ್ಧೀಕರಣ ಯಂತ್ರ, ಹೀಗೆ ಸಕಲ ಸೌಕರ್ಯಗಳಿಂದ ಕೂಡಿರುವ ಈ ಸರ್ಕಾರಿ ಶಾಲೆ ಪ್ರತಿಷ್ಠಿತ ಖಾಸಗಿ ಶಾಲೆಗಳನ್ನು ಮೀರಿಸುವಂತಿದೆ.
ಶಾಲೆಗೋಸ್ಕರ ದಾನಿಗಳ ಮೂಲಕ ಸುಮಾರು ಒಂದು 15 ಲಕ್ಷಗಳ ಮೊತ್ತದಷ್ಟು ಹಣವನ್ನು ಸಂಗ್ರಹಿಸಿ ಈ ಶಾಲೆಯ ಬೆಳವಣಿಗೆ ದೃಷ್ಟಿಯಿಂದ, ಶಿಕ್ಷಣ ಬೆಳವಣಿಗೆ ದೃಷ್ಟಿಯಿಂದ ಕಾರಣೀಭೂತರಾಗಿದ್ದಾರೆ. ಅಲ್ಲದೆ ಶಾಲೆಯ ಗ್ರಂಥಾಲಯ, ಶಾಲೆಯ ಕಂಪ್ಯೂಟರ್ಕರಣ, ಸ್ಮಾರ್ಟ್ ಕ್ಲಾಸ್ ಇವೆಲ್ಲವುಗಳನ್ನು ದಾನಿಗಳ ಮೂಲಕ ಸಂಗ್ರಹಿಸಿ ಮಕ್ಕಳಿಗೋಸ್ಕರ ಇವತ್ತು ಆ ಮೂಲಕ ವಿದ್ಯಾರ್ಜನೆ ಮಾಡಲಿಕ್ಕೆ ಅವರು ಕಾರಣೀಭೂತರಾಗಿದ್ದಾರೆ.
ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯು ಮಾಜಿ ಶಿಕ್ಷಣ ಸಚಿವ ದಿವಂಗತ ಎಚ್.ಜಿ. ಗೋವಿಂದೇಗೌಡ ಅವರ ಹೆಸರಿನಲ್ಲಿ ನೀಡುವ ಅತ್ಯುತ್ತಮ ಶಾಲೆ ಪ್ರಶಸ್ತಿಯನ್ನು ಈ ವರ್ಷ ಈ ಶಾಲೆಗೆ ನೀಡಿದೆ. ಸರ್ಕಾರಿ ಶಾಲೆಗಳು ಮುಚ್ಚುತ್ತಿವೆ ಎಂದು ಕೊರಗುವವರ ಮಧ್ಯೆ ಈ ಶಾಲೆಯ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತಿರುವ ಕೋಲ್ಚಾರು ಗ್ರಾಮಸ್ಥರು ಮತ್ತು ಶಿಕ್ಷಕರ ಸೇವೆ ಮಾದರಿಯಾಗಿದೆ. ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.